ಹಾಯ್, ಹಲೋ, ನಮಸ್ತೆ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ? ಹಾಯ್, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆರೋಗ್ಯವೇ ಭಾಗ್ಯ, ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಆರೋಗ್ಯವೇ ಭಾಗ್ಯ. ಆರೋಗ್ಯ ಒಂದಿದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಆರೋಗ್ಯ ಇಲ್ಲ ಅಂತಂದರೆ ನಾವು ಏನು ಮಾಡಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಆರೋಗ್ಯದ ಬಗ್ಗೆ ಕಾಳಜಿ ಮಾಡಬೇಕಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ ಫ್ರೆಂಡ್ಸ್. ಇವತ್ತಿನ ದಿನ ನಾನು ಹೇರ್ ಪ್ಯಾಕನ್ನು ಹಾಕಿ 30 ಮಿನಿಟ್ಸ್ ಬಿಟ್ಟು ಕೂದಲಿಗೆ ಯಾವುದೇ ಥರ ಹಾನಿ ಆಗದಂತೆ ನಾವು ಕೆಮಿಕಲ್ ಏನು ಬಳಸ್ದಲೇ ಉಪಯೋಗಿಸ್ದಲೇ ನಾನು ದಾಸವಾಳದ ಪೌಡ್ರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ದಾಸವಾಳದ ಪೌಡ್ರ್ ನಮ್ಮ ಕೂದಲಿಗೆ ಎಷ್ಟೆಷ್ಟು ಆಗಬೇಕು ನಾ ಅಷ್ಟು ತೊಗೊಳ್ಬೋದು. ಮತ್ತು ನಾವು ತಲೆ ಸ್ನಾನ ಮಾಡೋದಕ್ಕಿಂತ ಮುಂಚಿತವಾಗಿ ಹೇಳೋದು. ಮತ್ತು ನಾನು ಇದಕ್ಕೆ ಡಿಕಾಕ್ಷನ್ ಕಾಫಿ ಪೌಡ್ರು ಕಷಾಯ ಇದನ್ನು ಕಾಫಿ ಪೌಡ್ರು ಡಿಕಾಕ್ಷನ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಸೋದಿಸ್ಬಿಟ್ಟು ಇದಕ್ಕೆ ಹಾಕ್ತೀನಿ ಫ್ರೆಂಡ್ಸ್. ನಾನು ದೇವ್ರ ಗುಡಿಗೆ ದೇವರಿಗೆ ಪೂಜೆ ಮಾಡುವಾಗ ಹೂವು, ದಾಸವಾಳದ ಹೂವು ಬಿಡಿಸಿ ಮುಡ್ಸಿತ್ತೀನಲ್ವಾ, ಅದನ್ನು ತಗೊಂಡು ಬಂದು ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ನ್ಯಾಚುರಲ್ ಆಗಿ ದಾಸವಾಳದ ಪೌಡ್ರ್ ನಾನು ಮನೇಲಿ ಮಾಡ್ಕೊಡೋದು. ಯಾವುದೇ ರೀತಿಯ ಆನ್ಲೈನ್ ಅಥವಾ ಪರ್ಚೇಸ್ ಏನೂ ಮಾಡೋದಿಲ್ಲ ನಾನು, ಓಕೆನಾ? ಈ ರೀತಿ ಮಾಡಿಟ್ಕೊಂಡ್ರೆ ನಮಗೆ ಒಳ್ಳೆಯದು. ಲೇಜಿ ಮಾಡಬಾರ್ದು, ಯಾಕಂದರೆ ಆರೋಗ್ಯವೇ ಭಾಗ್ಯ. ಆರೋಗ್ಯದಿಂದ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ತಾ ನಾನು ಇವಾಗ ಡಿಕಾಕ್ಷನ್ಗೆ ಇಟ್ಟಿದ್ದೀನಲ್ಲ, ಅದನ್ನು ಇದನ್ನು ಶೋಧಿಸಿ ಇದಕ್ಕೆ ಕಲಿಸ್ಬಿಟ್ಟು ಹಚ್ಚುತ್ತೀನಿ. ಇದಕ್ಕೆ ಅಲ್ವೇರಾ ಜೆಲ್ಲನ್ನು ಹಾಕ್ಬೋದು, ತುಂಬಾ ಒಳ್ಳೆಯದು. ಅಲ್ವೇರಾ ಜೆಲ್ಲು ಎಲ್ಲದಕ್ಕೂ ಒಳ್ಳೆಯದು. ಅದ್ರ ಬಗ್ಗೆ ಒಂದು ವೀಡಿಯೋನೇ ಮಾಡಿ ಹಾಕ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಇನ್ನು ಇವಾಗಿನ ಹೊಗೆ ಬರ್ತಾಯಿದೆ. ಕಾಫಿ ಪೌಡ್ರು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಡಿಕಾಕ್ಷನ್ನು ಇದಕ್ಕೆ ಶೋಧಿಸ್ಬಿಟ್ಟು ಹಾಕ್ತೀನಿ. ಯಾಕಂದರೆ ಇವಾಗ ಬಿಸಿ ಇರುವಾಗಲೇ ಹಾಕ್ಬಾರ್ದು, ಇನ್ನು ಹೊಗೆ ಬರುತ್ತೆ, ಹೊಗೆ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಮತ್ತು ನಾನು ಇದಕ್ಕೆ ನಿಮಗೆ ಕಾಫಿ ಪೌಡ್ರ್ ಇಲ್ಲ ಅಂದರೆ ಟೀ ಪೌಡ್ರನ್ನು ಡಿಕಾಕ್ಷನ್ ಮಾಡಾಕ್ಬೋದು, ಕಾಫಿ ಪೌಡ್ರನ್ನು ಡಿಕಾಕ್ಷನ್ ಮಾಡಾಕ್ಬೋದು, ಅಲ್ವೇರಾ ಜೆಲ್ಲನ್ನು ಹಾಕ್ಬೋದು. ಅಲ್ವೇರಾ ಜೆಲ್ಲು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಆಯ್ತು, ಮತ್ತು ಹೇರ್ಗಾತು, ಇಂಟರ್ನಲ್ ತೊಗೊಳೋದು, ಮತ್ತು ಎಕ್ಸ್ಟರ್ನಲ್ ಆಯ್ತು, ಇಂಟರ್ನಲ್ ಎಲ್ಲದಕ್ಕೂ ಒಳ್ಳೆಯದು, ತುಂಬಾ ಒಳ್ಳೆಯದು ಅದು. ಅದರದ್ದು ಒಂದು ವೀಡಿಯೋ ಮಾಡಾಕ್ತೀನಿ ಅಂತ ಹೇಳಿದ್ದೀನಿ ಫ್ರೆಂಡ್ಸು. ಇದಕ್ಕೆ ಅದು ಇಲ್ಲ ಅಂತಂದರೆ ನಾವು ಮಜ್ಜಿಗೆನೂ ಹಾಕ್ಬೋದು, ಮೊಸರನ್ನೂ ಹಾಕ್ಬೋದು, ಒಳ್ಳೆಯದು. ಮೊಸರನ್ನು ಸೇರಿಸಿ ಕಲಿಸ್ಬೋದು. ನಿಮಗೆ ಆಪ್ಷನಲ್ಲು ಎಲ್ಲದನ್ನು ಒಟ್ಟಿಗೆ ಹಾಕ್ಬೋದು, ಎಲ್ಲದನ್ನು. ನಾವು ಸದ್ಯಕ್ಕೆ ಇವಾಗ ಡಿಕಾಕ್ಷನ್ ಹಾಕ್ತೀನಿ. ನನ್ನ ಮೊಸರು ಐತೆ, ಮೊಸರು ಹಾಕ್ಬೋದು, ಮಜ್ಜಿಗೆನೂ ಹಾಕ್ಬೋದು, ಅಲ್ವೇರಾ ಜೆಲ್ ಹಾಕ್ಬೋದು. ಈ ರೀತಿ ಮಾಡಿ ಕಲಸಿ ಹಚ್ಚಿ ಹಾಫ್ ಆನ್ ಅವರ್ ಬಿಟ್ಟು 1 ಅವರ್ ಅಥವಾ ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಿದರೆ ತುಂಬಾ ಹೇರಿಗೆ ಹೊಳಪು ಕೊಡೋದಲ್ಲದೆ ಶೈನಿಂಗ್, ಹೊಳಪು ಇಲ್ಲ, ಹೊಳಪು ಆಗೋದಲ್ಲದೆ ಕೂದಲಿಗೂ ಸಮೃದ್ಧ ಕೂದಲು ಬೆಳೆಯೋದ್ರ ಜೊತೆಗೆ ಡ್ಯಾಂಡ್ರಫ್ ಇರೋದಿಲ್ಲ. ಎಲ್ಲದನ್ನು ಏನು ಕೆಮಿಕಲ್ ಇಲ್ದಲೇ ನಾವು ಮನೆಯಲ್ಲೇ ಈ ರೀತಿ ತಯಾರು ಮಾಡಿ ಬೇಜವಾಬ್ದಾರಿ ಮಾಡೋದು ಬೇಡ. ಲೇಜಿ ಮಾಡಿಕೊಂಡ್ರೆ ಏನು ಮಾಡೋಕ್ಕಾಗೋದಿಲ್ಲ. ಆರೋಗ್ಯ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಕಲಿಸ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಗಟ್ಟಿ ಆದಂಗೆ ಆಯ್ತಲ್ಲ, ಅದಕ್ಕೆ ನಾನು ಮೊಸರು ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಪೂನು, ಒಂದು ಸ್ಪೂನಷ್ಟು. ಇವಾಗ ಕಲಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಕಲಸಿದ್ದೀನಿ. ಇವಾಗ ತಲೆಗೆಲ್ಲ ಹಚ್ಕೋತೀನಿ. ಹಚ್ಕೊಂಡು ಹಾಫ್ ಆನ್ ಅವರ್ ಬಿಟ್ಟು ನಾನು ಸ್ನಾನ ಮಾಡ್ತೀನಿ. ಏನಾದರೂ ಕೆಲಸ ಇದ್ದರೆ ನಾವು ಮಾಡ್ಕೊಬೋದು ಮನೆಯಲ್ಲಿ, ಓಕೆನಾ? ಓಕೆ ಫ್ರೆಂಡ್ಸ್, ನೀವು ಇದೇ ಥರ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you, thank you so much.